ರೈತರೇ, ಯಾವುದೇ ಕಾರಣಕ್ಕೂ ಈ ರೀತಿ ತಪ್ಪು ಮಾಡೋದಕ್ಕೆ ಹೋಗಬೇಡಿ. ಅಡಿಕೆ ಗಿಡಕ್ಕೆ ಅಂತರ್ ಬೆಳೆಯಾಗಿ ಯಾವುದೇ ಗಿಡಗಳನ್ನ ನೆಡೋದಕ್ಕೆ ಹೋಗಬೇಡಿ. ಕನಿಷ್ಠ ಪಕ್ಷ 1 ವರ್ಷ 2 ವರ್ಷನಾದರೂ ಅಡಿಕೆ ಗಿಡಕ್ಕೆ ಸ್ವತಂತ್ರವಾಗಿ ಬೆಳೆಯೋದಕ್ಕೆ ಅವಕಾಶ ಕೊಡಬೇಕು. ನಂತರ ನೀವು ಅಂತರ್ ಬೆಳೆಯಾಗಿ ಬೇರೆ ಏನಾದರೂ ಬೆಳೀಬೋದು. ಈಗ ನೋಡಿ, ರೈತರು ತುಂಬಾ ತಪ್ಪು ಮಾಡಿದ್ದಾರೆ. ಅಡಿಕೆ ಗಿಡಗಳ ಸಾಲು ಮಧ್ಯದಲ್ಲಿ ಅಗಸೆ ಗಿಡ, ಅವರೆಕಾಯಿ, ಅಲಸಂದೆ ಕಾಳು, ತೊಗರಿ ಗಿಡ ಎಲ್ಲ ಹಾಕಿರೋದ್ರಿಂದ ಅಡಿಕೆ ಗಿಡಕ್ಕೆ ಭೂಮಿಯಲ್ಲಿರೋ ಖನಿಜಾಂಶ ಮತ್ತು ಲವಣಗಳನ್ನೆಲ್ಲ ಎಳ್ಕೊಂಡು ಈ ಅಗಸೆ ಗಿಡ ಮತ್ತು ತೊಗರಿ ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ ಹೊರತು ಅಡಿಕೆ ಗಿಡಗಳು ನೋಡಿ ಈ ರೀತಿ ಬೆಳವಣಿಗೆ ಕುಂಠಿತಗೊಳ್ಳುತ್ತದೆ. ಯಾವುದೇ ಕಾರಣಕ್ಕೂ ಈ ರೀತಿ ತಪ್ಪು ಮಾಡೋದಕ್ಕೆ ಹೋಗಬೇಡಿ ರೈತರೇ. ಯಾಕೆಂದರೆ ಅಡಿಕೆ ಬಹುವಾರ್ಷಿಕ ಬೆಳೆಯಾಗಿರೋದ್ರಿಂದ ಅಡಿಕೆಗೆ ಭೂಮಿಯಲ್ಲಿರೋ ಖನಿಜಾಂಶಗಳನ್ನ ಹೇರಳವಾಗಿ ಸಿಗೋಂಥದಕ್ಕೆ ಇದು ನೋಡ್ಕೊಬೇಕು. 1 ವರ್ಷ 2 ವರ್ಷ ನಂತರ ನೀವು ಅಂತರ್ ಬೆಳೆಯಾಗಿ ಅಲಸಂದೆ, ತೊಗರಿ ಏನಾಗುತ್ತೆ ಅದನ್ನು ಬೆಳಿಬೋದು. ಆದರೆ ಯಾವುದೇ ಕಾರಣಕ್ಕೂ ಅಡಿಕೆ ಸಸಿ ನಾಟಿ ಮಾಡಿ 1 ವರ್ಷ 2 ವರ್ಷ ತನಕ ಯಾವುದೇ ರೀತಿಯ ಅಂತರ್ ಬೆಳೆಯಾಗಿ ಏನು ಬೆಳೆ ಬೆಳೆಯೋದಕ್ಕೆ ಹೋಗಬೇಡಿ. ಬೆಳೆ ಬೆಳೆದರೆ ಅಡಿಕೆ ಗಿಡ ಬೆಳವಣಿಗೆ ಕುಂಠಿತ ಆಗುತ್ತೆ. ಮತ್ತು ಇಲ್ಲಿ ನೋಡಿ, ಚುಕ್ಕಿ ರೋಗ ಮತ್ತು ಎಲೆ ಹಳದಿ ಬಣ್ಣ ತಿರುಗುತ್ತೆ. ಭೂಮಿಯಲ್ಲಿರೋ ಲಘು ಖನಿಜಾಂಶ ಎಲ್ಲ ಈ ಗಿಡಗಳೆಲ್ಲ ಎಳ್ಕೊಳ್ಳುತ್ತೆ. ಅಡಿಕೆ ಗಿಡಕ್ಕೆ ಯಾವುದೇ ರೀತಿಯ ಗೊಬ್ಬರ ಸಿಗದೇ ಇರೋ ರೀತಿ ಮಾಡುತ್ತೆ. ಮತ್ತು ಸೂರ್ಯನ ಬೆಳಕು ಬೀಳೋದು ತಪ್ಪೋದ್ರಿಂದ ಗಿಡಗಳು ಚುಕ್ಕಿ ರೋಗ ಬರುತ್ತೆ. ಮತ್ತು ಅಡಿಕೆ ಗಿಡದಲ್ಲಿ ನೀವು ಯಾವುದೇ ರೀತಿ ಬದಲಾವಣೆ ಕಾಣೋಕ್ಕಾಗಲ್ಲ. ದಯವಿಟ್ಟು ರೈತರೇ, ಈ ರೀತಿ ತಪ್ಪಂತೂ ಮಾಡೋದಕ್ಕೆ ಹೋಗಬೇಡಿ. ಯಾಕೆಂದರೆ ಅಡಿಕೆ ಬಂದು ಕೇವಲ ಒಂದು ವರ್ಷದ ಬೆಳೆ ಅಲ್ಲ, ಬಹುವಾರ್ಷಿಕ ಬೆಳೆ ಆಗಿರೋದ್ರಿಂದ ನೀವು ಅದನ್ನು ಜೋಪಾನವಾಗಿ ಆರೈಕೆ ಮಾಡಬೇಕಾಗತ್ತೆ.
ಕನಿಷ್ಠ ಪಕ್ಷ 1 ವರ್ಷ ಇಲ್ಲ 1.5 ವರ್ಷ ಅಡಿಕೆ ಗಿಡ ನಾಟಿ ಮಾಡಿ ನಂತರ ಬೇಕಾದರೆ ನೀವು ಅಂತರ್ ಬೆಳೆಯಾಗಿ ಬೆಳೆಯಿರಿ. ನೀವೇ ನೋಡಿ ಗಿಡಗಳು ಯಾವ ರೀತಿ ಇದೆ. ಇವರು ನಾಟಿ ಮಾಡಿ ಕೇವಲ 4 ತಿಂಗಳಾಗಿದೆ. ಆಗಲೇ ಎಲೆ ಎಲ್ಲ ಒಣಗಿದೆ ಮತ್ತು ಚಿಕ್ಕ ರೋಗ ಬಂದಿದೆ.